ಪಿಕ್ಚರ್ಗಳು ಮಾಡ್ತಾ ಇದ್ರು ನಮ್ಮ ಯಜಮಾನ್ರು ತುಂಬಾ ಹೇಳ್ತಾ ಇದ್ರು ನಮ್ಮ ಶ್ರೇಯಸ್ಸು ತುಂಬಾ ಚಿಕ್ಕ ಚಿಕ್ಕ ಓದ್ತಾ ಇದ್ದ ಎಲ್ಲ ಮಾಡ್ತಾ ಇದ್ದ ಅಂಜು ಇನ್ಮೇಲೆ ನಾನು ಬಿಟ್ಬಿಡು ನಿನ್ನ ಮಗನ ಹಾಕೊಂಡು ಪಿಕ್ಚರ್ ಮಾಡೋದು ಇವತ್ತು ಅವ್ರು ಇದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರೋ ನನಗೆ ಗೊತ್ತಿಲ್ಲ ತುಂಬ ಚೆನ್ನಾಗಿದೆ ಟ್ರೈಲರ್ ಎಲ್ಲರೂ ನೋಡಿದ್ದೀವಿ ಸಾಂಗ್ ಚೆನ್ನಾಗಿದೆ ಮಗ ಚೆನ್ನಾಗಿ ಮಾಡಿದ್ದಾನೆ ಕಲಾವಿದರು ಬೆಳಿಬೇಕು ಅಂದರೆ ತಮಗೆ ತಾನೇ ಬೆಳೆಯೋಕ್ಕಾಗಲ್ಲ ಅಭಿಮಾನಿಗಳು ಪ್ರೀತಿಸೋರ್ ಬೇಕು ಆ ಒಂದು ಅಭಿಮಾನ ಸಿಕ್ಕೋವರೆಗೂ ಯಾರೇ ಕಲಾವಿದರು ಬೆಳ್ಯಕ್ ಸಾಧ್ಯನೇ ಇಲ್ಲ ಅದೊಂದು ಶ್ರೀರಕ್ಷೆ ಇದ್ದಂಗೆ ಕಲಾವಿದರಿಗೆ ಅಭಿಮಾನಿಗಳ ಶ್ರೀರಕ್ಷತೆ ಬೇಕು ಈ ಮಗನಿಗುವೆ ಎಲ್ಲರ ಅಭಿಮಾನ ಸಿಕ್ಕಲಿ ಪ್ರೀತಿ ಸಿಕ್ಕಲಿ ಶ್ರೇಯಸ್ಸಾಗಿ ಆ ದೇವರು ಚೆನ್ನಾಗಿ ಮಾಡಲಿ ಎಲ್ಲರೂ ನೋಡಿ ಪಿಕ್ಚರು ಇವಾಗೆಲ್ಲ ಥಿಯೇಟ್ರಿಗೆ ಬರೋದೇ ಸ್ವಲ್ಪ ಕಷ್ಟ ಆಗಿದೆ ಅಂಥದ್ರಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬಂದಾಗ ಯಾರಾದರೂ ನೋಡೇ ನೋಡ್ತಾರೆ ಸೊ ಹಾಗಾಗಿ ಈಗ ಫ್ಯಾಮಿಲೀಸ್ ಪಿಕ್ಚರ್ ನೋಡಕ್ ಬರಬೇಕು ಆ ಥರ ಪಿಕ್ಚರ್ಗಳು ತೆಗೆದಾಗ ನಿಜವಾಗಲೂ ಇಂಪ್ರೂವ್ ಆಗುತ್ತೆ ಅನ್ನುವಂತ ನಂಬಿಕೆ ನನಗಿದೆ ಆಗಲಿ ಈ ಇಂದ ಹಾಗೆ ಎಲ್ಲರೂ ಬಂತು ಥಿಯೇಟರ್ ಬಂದು ನೋಡೋ ಥರ ಆಗಲಿ ಒಳ್ಳೇದಾಗಲಿ ಕೆಮ್ಮಂಜಿಯವರಿಗೆ ಒಳ್ಳೇದಾಗಲಿ ನಮ್ಮ ಹುಡುಗನಿಗೆ ಒಳ್ಳೆಯದಾಗಲಿ ಹೊಸ ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ ಎಲ್ರಿಗೂ ಭಗವಂತ ಒಂದು ಅದೃಷ್ಟ ಕೊಟ್ಟಿರ್ತಾನೆ ಅದು ಯಾವಾಗ ಅಂತ ನಮಗೆ ಗೊತ್ತಿಲ್ಲ ಅದಕ್ಕೆ ನಮಗೆ ಪೇಶನ್ಸ್ ಬೇಕು ಅದಕ್ಕೆ ಕಾಯಬೇಕು ಶ್ರದ್ಧೆಯಿಂದ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅದನ್ನು ಸಾಧಿಸೋ ಒಂದು ಸಾಹಸ ಮಾಡಬೇಕು ಆಗ ಹಾಗೆ ಆಗತ್ತೆ ಒಂದು ಯಾರ ಅದೃಷ್ಟನೂ ಯಾರೂ ತಗೊಳಕ್ಕಾಗಲ್ಲ ಒಬ್ಬರಿಗೆ ಅದೃಷ್ಟ ಇದೆ ಅಂದಾಗ ಅದನ್ನು ನೋಡಿ ನಾವು ಸಂತೋಷ ಪಡಬೇಕು ಅದನ್ನು ನೋಡಿ ಅಸು ಪಡಬಾರ್ದು ಭಗವಂತನ ಭಗವಂತನತ್ರ ಆ ಒಂದು ಶೇ ನಮಗೂ ಕೊಡಪ್ಪ ಅಂತ ಕೇಳೋ ಒಂದು ಇದನ್ನು ನಾವು ಬೆಳೆಸ್ಕೊಳ್ಬೇಕು ಆಗ ಮಾತ್ರ ಎಲ್ರಿಗೂ ಚೆನ್ನಾಗಿರಕ್ಕೆ ಸಾಧ್ಯ ಇಷ್ಟನ್ನು ಹೇಳಿ ಎಲ್ರಿಗೂ ಒಳ್ಳೇದಾಗಲಿ ನಾನು ಮಾತಾಡೋಳಲ್ಲ ನನಗೆ ಮಾತು ಬರಲ್ಲ ನಾನು ಬರೀ ಕೆಲಸ ಮಾಡೋಕ್ಕೆ ಮಾತ್ರ ನನಗೆ ಇಂಟ್ರೆಸ್ಟ್ ಏನು ಮಾತಾಡಿದ್ದೀನೋ ಏನು ಮಾಡಿದನೋ ಗೊತ್ತಿಲ್ಲ ನನಗೆ ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸ್ಬಿಡಿ ಕೆ ಮಂಜು ಒಳ್ಳೇದಾಗಲಿ ಐವತ್ತು ಪಿಕ್ಚರ್ಗಳು ಐದು ಐವತ್ತನೇ ಪಿಕ್ಚರು ಬರೋ ಥರ ಆಗಲಿ ಅದ್ರ ಮೇಲೆ ಆಗೋ ತರ ಇದ್ರೆ ಭಗವಂತ ನಡೆಸ್ಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು ಒಳ್ಳೇದಾಗ್ಲಿ ಇಲ್ಲ ಸೊನ್ನೆ ಈ ಕಡೆ ಹಾಕ್ಬಿಟ್ಟು ಆರು ಈ ಕಡೆ ಹಾಕ್ಬಿಟ್ರೆ ಕರೆಕ್ಟ್ ಆಗಿರತ್ತೆ ಅವ್ರಿಗಿನ್ನೂ ಆರು ವರ್ಷ ಆಗ್ಲಿ ಒಳ್ಳೇದಾಗ್ಲಿ ದೇವರು ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯದೂ ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ